ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಏನು ಡಿಸೆಂಬರ್ ಹಾಗೆ ನವೆಂಬರಲ್ಲಿ ಪಿ ಡಿ ಒ ಪರೀಕ್ಷೆಗಳು ಹಾಗೆ ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಗಳಾದವು. ಆ ಪರೀಕ್ಷೆಗಳ ಆದ ಮೇಲೆ ಒಂದಷ್ಟು ಅಭ್ಯರ್ಥಿಗಳು ಯಾವುದಾದ್ರೂ ಹೊಸ ನೋಟಿಫಿಕೇಷನ್ ಆಗುತ್ತಾ, ಅಥವಾ S D A F D A notification ಆಗುತ್ತಾ, ಅಥವಾ ಟೀಚರ್ ಪೋಸ್ಟ್ಗಳು ಕಾಲ್ ಆಗುತ್ತಾ ಅನ್ನುವಂತಹ ಒಂದು ನಿರೀಕ್ಷೆಯಲ್ಲಿದ್ದಾರೆ, ಗೊಂದಲದಲ್ಲಿದ್ದಾರೆ, ಬಹಳ ಆಸಕ್ತಿಯಿಂದ ಓದ್ತಕ್ಕಂತಹ ಅಭ್ಯರ್ಥಿಗಳು ಕೂಡ ಇದ್ದಾರೆ. ಸೊ ಅಂಥವರಿಗೆ ಈ ಒಂದು ವಿಡಿಯೋ ಅಂತ ಹೇಳ್ತೀನಿ. ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ, ಯಾವ ಇಲಾಖೆಯವರು ಯಾವ ಒಂದು ನೋಟಿಫಿಕೇಷನ್ನ ಹೊರಡಿಸ್ತಾರೆ ಅಂತ. ಸೊ ಇವಾಗ kea ಎದವರು ಅಂದರೆ ಕರ್ನಾಟಕ Education ಅಥಾರಿಟಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಎರಡು ಸಾವಿರದ ಆರುನೂರ ಒಂಬತ್ತು ಹುದ್ದೆಗಳ ಒಂದು ಪ್ರಪೋಸಲ್ನ ಇವಾಗ ತಂದಿದ್ದಾರೆ. ಸೊ ಅವ್ರು ಏನಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವಾಗ ಒಳ ಮೀಸಲಾತಿ ಏನು ನಡೀತಾ ಇದೆ ಅದಕ್ಕೋಸ್ಕರ ಇವಾಗ ವೆಯ್ಟ್ ಮಾಡ್ತಾ ಇದ್ದಾರೆ. ಏನು ಇದೆಲ್ಲವೂ ಕೂಡ ಒಳ ಮೀಸಲಾತಿ ಜಾರಿಗೆ ಬಂದ ನಂತರ kea ಎದವರು ಅಧಿಸೂಚನೆಯನ್ನು ಹೊರಡಿಸೋದಕ್ಕೆ ಎಲ್ಲವನ್ನ ತಯಾರಿ ಮಾಡ್ಕೊಂಡಿದ್ದಾರೆ. ಸೊ ಅದೇ ರೀತಿಯಾಗಿ ಅಭ್ಯರ್ಥಿಗಳಿಗೂ ಕೂಡ ಇವಾಗ ಯಾವುದೇ ಕಾರಣಕ್ಕೂ ಓದುವಿಕೆಯನ್ನು ನಿಲ್ಲಿಸಬಾರ್ದು, ಯಾವ ಕ್ಷಣದಲ್ಲಿ ಬೇಕಾದರೂ ಅಧಿಸೂಚನೆಯನ್ನು ಹೊರಡಿಸಬಹುದು kea ಎದವರು ಅಂತ ಹೇಳಿ ಇವಾಗ ಒಂದು ಮೆಸೇಜನ್ನು ಕೂಡ ಕೊಟ್ಟಿರೋ ಅಂಥದ್ದು. ಯಾವ ರೀತಿಯಾಗಿ ಪಠ್ಯಕ್ರಮ ಇರುತ್ತೆ, ಹಾಗೆಯೇ ಪೇಪರ್ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ, ಅದೆಲ್ಲವನ್ನು ಕೂಡ kea ಎದವರು ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಸೊ ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು kea ಎದವರು ಹೊರಡಿಸ್ತಕ್ಕಂತಹ ಒಂದು ಅಧಿಸೂಚನೆಗಳು ಯಾವ್ಯಾವುದು, ಯಾವೆಲ್ಲ ನೋಟಿಫಿಕೇಷನ್ ಆಗುತ್ತೆ, ಯಾವಾಗ ಈ ಎಲ್ಲ ಹುದ್ದೆಗಳ ನೋಟಿಫಿಕೇಷನ್ನ ಕಾಲ್ ಮಾಡಿ ನೋಟಿಫಿಕೇಷನ್ ಆಗುತ್ತೆ, ಹಾಗೆಯೇ ಯಾರೆಲ್ಲ ಅಪ್ಲೈ ಮಾಡ್ಬೋದು, ಏನೆಲ್ಲ ವಿದ್ಯಾರ್ಹತೆಗಳಿರಬೇಕು, ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ, ಇನ್ನು ಪಠ್ಯಕ್ರಮ ಹೇಗಿರುತ್ತೆ, ಎಲ್ಲವನ್ನ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಖಂಡಿತವಾಗ್ಲೂ ಕೂಡ ಈ ವಿಡಿಯೋ ನಿಮಗೆ ಮುಂದೆ ಬರುವಂತಹ ಎಕ್ಸಾಮ್ನ ದೃಷ್ಟಿಯಿಂದ ಯೂಸ್ ಆಗುತ್ತೆ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಾನು ನಿಮ್ಗೆ ಯಾವಾಗಲೇ ಹೇಳ್ದಂಗೆ kea ಹೊಸ NOTIFICATION ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗ್ತಕ್ಕಂತಹ ಎಲ್ಲ ಚಾನ್ಸಸ್ ಕೂಡ ನೈಂಟಿ ನೈನ್ ಪರ್ಸೆಂಟ್ ಇರೋ ಅಂಥದ್ದು, ಶೇಕಡ ತೊಂಬತ್ತೊಂಬತ್ತರಷ್ಟು ನೋಟಿಫಿಕೇಷನ್ ಆಗೇ ಆಗುತ್ತೆ. ಸೊ ಯಾವ ಯಾವ ಇಲಾಖೆಗಳಲ್ಲಿ ಆಗುತ್ತೆ ಹಾಗಾದರೆ ತೊಂಬತ್ತೊಂಬತ್ತು ಪರ್ಸೆಂಟ್ ನೋಟಿಫಿಕೇಷನ್ ಆಗುತ್ತೆ ಅಂತ ಗೊತ್ತು, ಆದರೆ ಯಾವ ಇಲಾಖೆಗಳಲ್ಲಿ ಆಗುತ್ತೆ ಅಂತ ಡೌಟ್ ಇದೆ ತುಂಬ ಜನಕ್ಕೆ. ಸೊ ಒಟ್ಟಾರೆಯಾಗಿ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂತ, ಎಷ್ಟು ಹುದ್ದೆಗಳಿಗೆ ಇವಾಗ ನೋಟಿಫಿಕೇಷನ್ ಆಗತ್ತೆ ಅಂತಂದರೆ ಎರಡು ಸಾವಿರದ ಆರುನೂರಕ್ಕೂ ಹೆಚ್ಚು, ಅಂದರೆ ಎರಡು ಸಾವಿರದ ಆರುನೂರ ಒಂಬತ್ತು ಹುದ್ದೆಗಳಿಗೆ ಒಂದು ಇವಾಗ ನೋಟಿಫಿಕೇಷನ್ ಮಾಡೋದಕ್ಕೆ kea ಎದವರು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಸೊ ಯಾವ್ಯಾವ ಇಲಾಖೆಗಳಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದಾವಪ್ಪ, ಏನೇನು ಕ್ವಾಲಿಫಿಕೇಷನ್ ಇರಬೇಕು, ಎಲ್ಲವನ್ನು ಕೂಡ ನಾವಿವಾಗ ನೋಡ್ತಾ ಹೋಗೋದಾದ್ರೆ, ಮೊದಲನೇದಾಗಿ K K R T C, ಇಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. K K R T C ಅಂತಂದರೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ. ಸೊ ಇಲ್ಲಿ ಸಾವಿರದ ಏಳ್ನೂರ ಐವತ್ತ ಎರಡು ಹುದ್ದೆಗಳು ಖಾಲಿ ಇದ್ದಾವೆ. ಎರಡು ಹುದ್ದೆಗಳಿಗೆ ಅಷ್ಟು ಹುದ್ದೆಗಳಿಗೆ ಇವಾಗ ನೋಟಿಫಿಕೇಷನ್ ಆಗತ್ತೆ. ಇಲ್ಲಿ ಅಸಿಸ್ಟೆಂಟ್ ಅಕೌಂಟೆಂಟ್ ಮತ್ತು ಕಂಡಕ್ಟರ್ ಹುದ್ದೆಗಳಿಗೆ ಏನೋ NOTIFICATION ಆಗುವಂಥದ್ದು. ಈ ಸಾವಿರದ ಏಳ್ನೂರ ಐವತ್ತ ಎರಡು ಹುದ್ದೆಗಳಲ್ಲಿ ಅಸಿಸ್ಟೆಂಟ್ ಅಕೌಂಟೆಂಟ್ ಮತ್ತು ಕಂಡಕ್ಟರ್ ಈ ಎರಡು ಹುದ್ದೆಗಳಿಗೆ ಇಷ್ಟು ಇದನ್ನು ಏನು ಮಾಡ್ತಾರೆ, ಡಿವೈಡ್ ಮಾಡಿ ನೋಟಿಫಿಕೇಶನ್ ಮಾಡ್ತಾರೆ. ಎರಡನೇದಾಗಿ N W K R T C ಅಂತಂದರೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಅಂತ ಹೇಳಿ. ಸೊ ಇದರಲ್ಲಿ ಎಷ್ಟು ಹುದ್ದೆಗಳಿದಾವಪ್ಪ ಅಂತಂದರೆ ಏಳ್ನೂರ ಐವತ್ತು ಹುದ್ದೆಗಳಿಗೆ ಇವಾಗ ನೋಟಿಫಿಕೇಶನ್ ಆಗ್ತಕ್ಕಂತಹ ಚಾನ್ಸಸ್ ಇರೋವಂಥದ್ದು. ಸೊ ಇಲ್ಲಿ ಒಂದು ಹತ್ತರಿಂದ ಹನ್ನೆರಡು ವಿಧದ ಪೋಸ್ಟ್ಗಳಿಗೆ ಏನು ನೋಟಿಫಿಕೇಶನ್ ಆಗ್ತಕ್ಕಂತಹ ಚಾನ್ಸಸ್ ಇರೋವಂಥದ್ದು. ಇನ್ನು ನೆಕ್ಸ್ಟು ಮೂರನೇದಾಗಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯ, ಇದರಲ್ಲಿಯೂ ಕೂಡ ಎಷ್ಟು ಹುದ್ದೆಗಳಿದ್ದಾವೆ? ನಲವತ್ನಾಲ್ಕು ಹುದ್ದೆಗಳಿದ್ದಾವೆ. ಈ ನಲವತ್ನಾಲ್ಕು ಹುದ್ದೆಗಳಲ್ಲಿಯೂ ಕೂಡ ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಹಾಗೆ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಅಸಿಸ್ಟೆಂಟ್ ಅಂತ ಹೇಳಿಬಿಟ್ಟು ಎರಡು ರೀತಿಯಂತಹ S D A F D A ಹುದ್ದೆಗಳನ್ನ ಇವಾಗ ನೋಟಿಫಿಕೇಶನ್ ಮಾಡ್ತಾರೆ. ಇನ್ನು ನಾಲ್ಕನೇದಾಗಿ ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್, ಇಲ್ಲಿ ಎಷ್ಟು ಹುದ್ದೆಗಳಿದಾವಪ್ಪ ಅಂದರೆ ಮೂವತ್ತೆಂಟು ಹುದ್ದೆಗಳಿದ್ದಾವೆ. ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಇಲ್ಲಿ ಮೂವತ್ತೆಂಟು ಹುದ್ದೆಗಳಿದ್ದಾವೆ. ಇಲ್ಲಿನೂ ಕೂಡ S D A F D ಅಂತ ಹೇಳಿ ಡಿವೈಡ್ ಮಾಡ್ತಾರೆ. ಹಾಗೆ ಹೆಚ್ ಕೆ ಮತ್ತು ನಾನ್ ಹೆಚ್ ಕೆಗೆ ಎಷ್ಟು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅಂದರೆ Bengaluru development authority B D A, ನಮ್ಮ ಕರ್ನಾಟಕದ ಹೆಸರಾಂತ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದಾವಪ್ಪ ಅಂತಂದರೆ ಇಪ್ಪತ್ತೈದು ಹುದ್ದೆಗಳು ಖಾಲಿ ಇದ್ದಾವೆ. ಸೊ ಇವಾಗ ಈ ಇಪ್ಪತ್ತೈದು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗುತ್ತೆ. ಇನ್ನು ನೆಕ್ಸ್ಟು ಕೃಷಿ ಮಾರಾಟ ಇಲಾಖೆ, ಕೃಷಿ ಮಾರಾಟ ಇಲಾಖೆಯಲ್ಲಿ ಕೂಡ ಎಷ್ಟು ಹುದ್ದೆಗಳಿದ್ದಾವೆ? ನೂರ ಎಂಬತ್ತು ಹುದ್ದೆಗಳಿದ್ದಾವೆ. ಇನ್ನು ಕೊನೆಯದಾಗಿ ತಾಂತ್ರಿಕ ಶಿಕ್ಷಣ ಇಲಾಖೆ, ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ತೊಂಬತ್ತ ಮೂರು ಹುದ್ದೆಗಳಿದ್ದಾವೆ. ಸೊ ಟೋಟಲ್ ಆಗಿ ಎಷ್ಟಾಯ್ತಪ್ಪ ಅಂತಂದರೆ ಎರಡು ಸಾವಿರದ ಆರುನೂರ ಒಂಬತ್ತು ಹುದ್ದೆಗಳು. ಇಷ್ಟೂ ಹುದ್ದೆಗಳಿಗೆ ಇವಾಗ ನೋಟಿಫಿಕೇಶನ್ ಮಾಡ್ತಾರೆ. ಇವಾಗ ಒಳ ಮೀಸಲಾತಿ ಜಾರಿಗೆ ಬಂದ ನಂತರ ಎಲ್ಲ ಹುದ್ದೆಗಳ ಒಂದು ಅಧಿಸೂಚನೆಯನ್ನು ಹೊರಡಿಸಲಾಗುತ್ತೆ. ಏನು ಎಷ್ಟು ಹುದ್ದೆಗಳನ್ನ ನಾನು ಹೇಳಿದೆ ಅದೆಲ್ಲವೂ ಕೂಡ ಗ್ರೂಪ್ ಸಿ ಹುದ್ದೆಗಳಾಗಿರುತ್ತೆ ಮತ್ತು ಗ್ರೂಪ್ ಬಿ ಹುದ್ದೆಗಳಾಗಿರುತ್ತೆ. ಹಾಗೆಯೇ ಡಿಗ್ರಿ ಆಗಿರೋರು ಮತ್ತು ಬಿಲೋ ಡಿಗ್ರಿ ಅಂತಂದರೆ ಟೆಂತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿರಬೇಕು, ಹಾಗೆಯೇ ಪಿ ಯು ಸಿ ಪಾಸ್ ಆಗಿರಬೇಕು. ಇಂತಹ ಕ್ಯಾಂಡಿಡೇಟ್ಸ್ಗಳಿಗೂ ಕೂಡ ಏನೋ ಅಪ್ಲೈ ಮಾಡ್ತಕ್ಕಂತಹ ಅವಕಾಶವನ್ನು ಇವಾಗ kea ಎದವರು ಮಾಡಿಕೊಟ್ಟಿದ್ದಾರೆ, ಆಯಿತಾ? ಸೊ ಇದಿಷ್ಟು ಏನು ಯಾವ್ಯಾವ ಹುದ್ದೆಗಳು ನೋಟಿಫಿಕೇಶನ್ ಆಗುತ್ತೆ, ಎಷ್ಟು ಹುದ್ದೆಗಳಿದ್ದಾವೆ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತ ಗೊತ್ತಾಯ್ತು. ಇವಾಗ ಟೆಂತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿರೋರು ಕೂಡ ಅಮ್ಮ ಅಪ್ಲೈ ಮಾಡ್ಬೋದು, ಹಾಗೆಯೇ S S P U C ಆಗಿರೋರು ಕೂಡ ಮಾಡ್ಬೋದು, ಡಿಗ್ರಿ ಆಗಿರೋರು ಕೂಡ ಮಾಡ್ಬೋದು, ಮಾಸ್ಟರ್ ಡಿಗ್ರಿ ಆಗಿರೋರು ಕೂಡ ಮಾಡ್ಬೋದು. ಯಾವ ಯಾವ ಕ್ಯಾಂಡಿಡೇಟ್ಸ್ಗಳಿಗೆ ಯಾವ್ಯಾವ ಹುದ್ದೆಗಳು ಅನ್ನೋದನ್ನು ಕೂಡ ಇವಾಗ ನೆಕ್ಸ್ಟು kea ಎದವರು ತಿಳಿಸ್ತಾರೆ. ಇನ್ನು ನೆಕ್ಸ್ಟು ಯಾವ ರೀತಿಯಾಗಿರ್ತಕ್ಕಂತಹ ಒಂದು ಪ್ಯಾಟ್ರನ್ ಇರುತ್ತೆ, ಪಠ್ಯಕ್ರಮ ಇರುತ್ತೆ ಅಥವಾ ಎಕ್ಸಾಮ್ ಪ್ಯಾಟ್ರನ್ ಹೇಗಿರುತ್ತೆ ಅಂತ. ಸೊ ತುಂಬ ಜನ ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಯನ್ನು ಬರೆದವರಿಗೆ ಗೊತ್ತಿರುತ್ತೆ ಹೇಗಿರುತ್ತೆ ವಿಲೆ ಏನು kea ಎನವರ kea ಎನವರು ನಡೆಸ್ತಕ್ಕಂತಹ ಒಂದು ಎಕ್ಸಾಮ್ಸ್ ಅಂತ. ತುಂಬ ಪರೀಕ್ಷೆಗಳು ಎರಡು ಪೇಪರ್ಗಳನ್ನು ಒಳಗೊಂಡಿರುತ್ತೆ, ಒಂದು ಜಿ ಕೆ ಪೇಪರ್, ಇನ್ನೊಂದು ಇನ್ನು ಸಾಮಾನ್ಯ ಸಾಮಾನ್ಯ ಜ್ಞಾನ ಪೇಪರ್ ಮತ್ತು ಇನ್ನೊಂದು ನಿರ್ದಿಷ್ಟ ಪತ್ರಿಕೆ ಅಂತ. ಸಾಮಾನ್ಯ ಜ್ಞಾನ ಪತ್ರಿಕೆ ಬಂದು ಎಲ್ಲರೂ ಕೂಡ ಬರಿಬೇಕಾಗತ್ತೆ, ಓಕೆನಾ? ಜಿ ಕೆ ಅಂತಂದ್ರೆ ಅದರಲ್ಲಿ ಏನೇನು ಇರುತ್ತಪ್ಪ ಅಂತಂದರೆ ನೀವು ನೋಡ್ತಾ ಇರ್ಬೋದು ಇಲ್ಲಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ ಏನು ಇನ್ಫಾರ್ಮೇಷನ್ನ ನೀವು ಓದ್ಕೊಳ್ಬೇಕಾಗತ್ತೆ. ಕರೆಂಟ್ ಅಫೇರ್ಸ್ಗಳ ಬಗ್ಗೆ, ಹಾಗೆಯೇ ದೈನಂದಿನ ಗ್ರಹಿಕೆಯ ವಿಚಾರಗಳಾಗಿರ್ಬೋದು, ಭಾರತದ ಸಂವಿಧಾನ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಆಗಿರಬಹುದು, ಅದ್ರ ಜೊತೆಗೆ ಕರ್ನಾಟಕಕ್ಕೆ ಸಂಬಂಧಪಟ್ಟ ಇತಿಹಾಸ ಆಗಿರ್ಬೋದು, ಕರ್ನಾಟಕದ ಇತಿಹಾಸ, ಭಾರತದ ಇತಿಹಾಸ, ಹಾಗೆಯೇ ಪ್ರಪಂಚದ ಇತಿಹಾಸ. ಸೊ ಹಿಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ ಎಲ್ಲವನ್ನ ಕೂಡ ನೀವು ಓದ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಭೂಗೋಳದ ವಿಷಯಗಳು, ಕರ್ನಾಟಕದ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ, ಹಾಗೆ ಭಾರತದ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ, ಇನ್ನು ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತ ವಿಷಯಗಳು, ಹಾಗೆಯೇ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತಂತಹ ವಿಷಯಗಳು. ಸೊ ಇದೆಲ್ಲವನ್ನ ಕೂಡ ನೀವು ಓದ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಇದೆಲ್ಲವನ್ನ ಕೂಡ ಬೇರೆ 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 ಬುಕ್ಸ್ಗಳನ್ನ ನೀವು ಪರ್ಚೇಸ್ ಮಾಡೋದಕ್ಕಿಂತ ಬೇಸಿಕ್ ಅಂತಂದರೆ ಆರನೇ ಕ್ಲಾಸಿಂದ, ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿ ತನಕ ಅಂತಂದರೆ ಫ ಸೆಕೆಂಡ್ ಪಿ ಯು ಸಿ ತನಕ ಇರ್ತಕ್ಕಂತಹ ಎಲ್ಲ ಬುಕ್ಸ್ಗಳನ್ನು, ರಾಜ್ಯ ಸರ್ಕಾರ ಪ್ರಕಟಿಸ ಪ್ರಕಟ ಮಾಡಿರ್ತಕ್ಕಂತಹ ಎಲ್ಲ ಬುಕ್ಸುಗಳನ್ನು ನೀವು ಒಂದು ಕಡೆಯಿಂದ ಓದ್ಕೊಂಡು ಬಂದರೆ ನೀವು ಅಲ್ಲೇ ಅರ್ಧ ಮಾರ್ಕ್ಸ್ ನೀವು ತೊಗೊಂಡು ಹಾಗೆ. ಇನ್ನು ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ವಿಚಾರಗಳನ್ನು ನೀವು ನ್ಯೂಸ್ ಪೇಪರ್ಸಲ್ಲಿ ಅಥವಾ ನ್ಯೂಸ್ ಚಾನಲ್ಸ್ಗಳನ್ನು ನೋಡೋದ್ರ ಮುಖಾಂತರ, ಸೊ ಈ ರೀತಿಯಾಗಿ ನೀವು ಓದ್ಕೊಳ್ತಾ ಹೋಗ್ಬೋದು. ಸೊ ಬೇಸಿಕ್ ಅಂತ ಬಂದಾಗ ನೀವು ಆರನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ ತನಕ ಇರ್ತಕ್ಕಂತಹ ಎಲ್ಲ ಬುಕ್ಸ್, ಸೋಷಿಯಲ್ಗೆ ಸಂಬಂಧಪಟ್ಟಿರೋ ಹಾಗೆ, ಸೈನ್ಸ್ಗೆ ಸಂಬಂಧಪಟ್ಟಿರೋ ಹಾಗೆ, ಕನ್ನಡ ಗ್ರಾಮರ್ ಆಗಿರ್ಬೋದು, ಇಂಗ್ಲೀಷ್ ಗ್ರಾಮರ್ ಆಗಿರ್ಬೋದು, ಎಲ್ಲವನ್ನ ಕೂಡ ನೀವು ಟೆಕ್ಸ್ಟ್ ಬುಕ್ಸ್ಗಳಲ್ಲೇ ನೀವು ನಿಮಗೆ ಎಲ್ಲ ರೀತಿಯಂತಹ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಇದು ಏನು ಸಾಮಾನ್ಯ ಜ್ಞಾನಕ್ಕೆ ಬರ್ತಕ್ಕಂತಹ ಒಂದು ವಿಚಾರಗಳು, ಸಾಮಾನ್ಯ ಜ್ಞಾನ ಜಿ ಕೆ ಪೇಪರಲ್ಲಿ ಇಷ್ಟು ಬರುತ್ತೆ. ಇನ್ನು ನಿರ್ದಿಷ್ಟ ಪತ್ರಿಕೆ ಅಂತ ಬಂದಾಗ ನಿಮ್ಮ ನಿಮ್ಮ ಸಬ್ಜೆಕ್ಟ್ ಯಾವುದು ಇರುತ್ತೆ. ಇವಾಗ ವಿಲೇಜ್ ಅಕೌಂಟೆಂಟ್ ಪರೀಕ್ಷೆ ಮತ್ತು ಪಿ ಡಿ ಒ ಪರೀಕ್ಷೆನಲ್ಲಿ ಸೆಕೆಂಡ್ ಪೇಪರ್ ಹೇಗಿತ್ತು ಅಂತಂದರೆ ಅಲ್ಲಿ ಕಮ್ಯುನಿಕೇಷನ್ ಪೇಪರ್ ಇತ್ತು, ಅಂದರೆ ಕಂಪ್ಯೂಟರ್ ಜ್ಞಾನ ಆಗಿರ್ಬೋದು, ಸಾಮಾನ್ಯ ಕನ್ನಡ ಮತ್ತು ಸಾಮಾನ್ಯ ಇಂಗ್ಲೀಷ್. ಈ ವಿಲೇಜ್ ಅಕೌಂಟೆಂಟ್ ಮತ್ತು ಪಿ ಡಿ ಒ ಪರೀಕ್ಷೆ ಎರಡರಲ್ಲೂ ಕೂಡ ಇದೇ ಥರ ಇತ್ತು. ಸೊ ನಿಮಗೆ ಬೇರೆ ಬೇರೆ ಎಕ್ಸಾಮ್ಗಳಿಗೆ ಬೇರೆ ಬೇರೆ ರೀತಿಯಂತಹ ಪೇಪರ್ಸ್ ಇರುತ್ತೆ. ಬಟ್ ಎರಡು ಪೇಪರ್ ಕಂಪಲ್ಸರಿ ನೀವು ಅಟೆಂಡ್ ಮಾಡಲೇಬೇಕಾಗಿರುತ್ತೆ, paper one and paper two. Paper one ಅಂತ ಬಂದಾಗ ಜಿ ಕೆ ಪೇಪರ್ ಎಲ್ರಿಗೂ ಕೂಡ ಕಾಮನ್ ಆಗಿ ಇರುತ್ತೆ, ಓಕೆನಾ. ಜಿ ಕೆ ಅಂತ ಬಂದಾಗ so current affairs, history, economics, political science, social science, science ಎಲ್ಲವನ್ನ ಕೂಡ ನೀವು ಕವರ್ ಮಾಡಬೇಕಾಗತ್ತೆ, ಓಕೆನಾ. ಸೊ ಇದಿಷ್ಟು ಏನು ಏನೇನು ಸಬ್ಜೆಕ್ಟ್ಗಳನ್ನ ಓದಬೇಕು ಅಂತ. ಸೊ ನೆಕ್ಸ್ಟು ಮುಂದಿನ ವೀಡಿಯೋಗಳಲ್ಲಿ ಇದ್ರ ಬಗ್ಗೆ ಡೀಟೇಲ್ ಆಗಿ ನಾನು ವೀಡಿಯೋಸ್ನ ಮಾಡ್ತೀನಿ. ಇನ್ನು ನೆಕ್ಸ್ಟು ನಿಮಗೆ ಕೆ ಪಿ ಎಸ್ ಸಿ ಅವರು ಮಾಡುವಂತಹ ಎಕ್ಸಾಮ್ಸ್ ಆಗಿರ್ಬೋದು ಅಥವಾ ಕೆ ಇ ಎದವರು ಮಾಡುವಂತಹ ಎಲ್ಲ ಮೋಸ್ಟ್ ಆಫ್ the ಎಕ್ಸಾಮ್ಸಲ್ಲಿ ನಿಮಗೆ ನೆಗೆಟಿವ್ ಮಾರ್ಕ್ಸ್ ಇದ್ದೇ ಇರುತ್ತೆ, ಋಣಾತ್ಮಕ ಅಂಕ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅದ್ರ ಕಡೆನೂ ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ನಾನೇನು ಹೇಳ್ತೀನಿ ಅಂತಂದರೆ, ನೀವು ಅಧಿಸೂಚನೆ ಆಗಲಿ ಅಥವಾ ಅಧಿಸೂಚನೆ ಆದಮೇಲೆ ಹಾಲ್ ಟಿಕೆಟ್ ಬರಲಿ, ಹಾಲ್ ಟಿಕೆಟ್ ಬಂದಮೇಲೆ ಇನ್ನೇನು ಎಕ್ಸಾಮ್ಗೆ ಇನ್ನೊಂದು ಎರಡು ಮೂರು ದಿನ ಇದೆ, ನಾನು ಕುತ್ಕೊಂಡು ನಾನೆಲ್ಲ ಕವರ್ ಮಾಡ್ತೀನಿ ಅಂತಂದರೆ ನಿಜಕ್ಕೂ ಆಗಲ್ಲ. ಅಷ್ಟು ಸಿಲೆಬಸ್ ಇರುತ್ತೆ, ಅಷ್ಟು ಕವರ್ ಮಾಡಬೇಕಾಗಿರುತ್ತೆ. ಎಷ್ಟು ಎರಡು ಮೂರು ವರ್ಷಗಳಿಂದ ಕೂತ್ಕೊಂಡು ಓದ್ತಾ ಇರೋರು ಕೂಡ ಇವಾಗ ಕೆ ಪಿ ಎಸ್ ಸಿ ಎಕ್ಸಾಮ್ನ ಕ್ಲಿಯರ್ ಮಾಡೋದಕ್ಕೆ ಕಷ್ಟಪಡ್ತಾ ಇದ್ದಾರೆ. ಆ ಥರ ಕ್ವೆಶನ್ಸ್ನ ಫ್ರೇಮ್ ಮಾಡ್ತಿದ್ದಾರೆ, ಯಾವ ಕಡೆಯಿಂದ ಹೆಂಗೆ ಕ್ವೆಶನ್ಸ್ನ ರೇಸ್ ಮಾಡ್ತಾರೆ ಅನ್ನೋ ಒಂದು ಐಡಿಯಾ ಕೂಡ ಇರೋದಿಲ್ಲ. ಸೊ ಹಾಗಾಗಿ ಒಂದು ಚಿಕ್ಕ ಪೇಪರಲ್ಲಿ ಇರುವಂತಹ ಒಂದು ಇನ್ಫಾರ್ಮೇಷನ್ ಕೂಡ ನಾವು ನೀಟಾಗಿ ಓದ್ಕೊಳ್ಬೇಕಾಗತ್ತೆ. ಸೊ ಅಂತಹ ಒಂದು ಕಠಿಣ ಪರಿಸ್ಥಿತಿ ಇವಾಗ ಎದುರಾಗಿದೆ ಅಂತಲೇ ಹೇಳ್ಬೋದು. ಹಾಗಿರುವಾಗ ನಾವು ಎರಡು ಮೂರು ದಿನದಲ್ಲಿ ಕ ಓದಿ ನಾವು ಎಕ್ಸಾಮ್ ಬರೆದು ಪಾಸಾಗಿ ನಾವು ಸೆಲೆಕ್ಟ್ ಆಗ್ತೀವಿ ಅನ್ನೋದು ಕನಸಿನ ಮಾತಾಗಿರುತ್ತೆ. ಸೊ ಹಾಗಾಗಿ ನೋಟಿಫಿಕೇಷನ್ ಆಗಲಿ ಅಂತ ನೀವು ವೆಯ್ಟ್ ಮಾಡ್ತಾ ಕೂತ್ಕೊಳ್ಬೇಡಿ. ಈಗಿಂದನೇ ಈ ಕ್ಷಣದಿಂದನೇ ಓದೋದಕ್ಕೆ ಶುರು ಮಾಡಿದರೆ ಖಂಡಿತವಾಗ್ಲೂ ಕೂಡ ಇಷ್ಟು ಹುದ್ದೆಗಳಲ್ಲಿ ಯಾವುದಾದ್ರೂ ಒಂದು ಹುದ್ದೆ ನಿಮ್ದು ಆಗೇ ಆಗುತ್ತೆ. ಸೊ ನಿಮ್ಮ ಕನಸಿನ ಹುದ್ದೆಯನ್ನು ನೀವು ಪಡ್ಕೊಳ್ಬೇಕು ಅಂತಂದರೆ ನಿಮ್ಮ ಒಂದು ಹಾರ್ಡ್ ವರ್ಕ್, ಸತತ ಪ್ರಯತ್ನ ಬೇಕೇ ಬೇಕಾಗುತ್ತೆ. ಇವಾಗಿಂದನೇ ಕುತ್ಕೊಂಡು ಓದಿ. ಈ ಇಷ್ಟು ಹುದ್ದೆಗಳು ಎರಡು ಸಾವಿರದ ಆರುನೂರ ಒಂಬತ್ತು ಹುದ್ದೆಗಳಲ್ಲಿ ಒಂದು ಹುದ್ದೆ ನಿಮ್ದು ಆಗೇ ಆಗುತ್ತೆ. ಇದೆಲ್ಲವೂ ಕೂಡ ಸರ್ಕಾರಿ ಹುದ್ದೆಗಳಾಗಿರೋದ್ರಿಂದ ಎಷ್ಟು ಫೈಟಿಂಗ್ ಇರುತ್ತೆ. ಈಗ ಐದು ಹುದ್ದೆಗಳಿಗೆ ಐದು ಸಾವಿರ ಜನ ಅಪ್ಲಿಕೇಶನ್ ಹಾಕ್ತಕ್ಕಂತಹ ಒಂದು ಕಾಲ ಬಂದ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಆ ಹುದ್ದೆ ನಂದೇ ಆಗಬೇಕು ಅನ್ನುವಂತಹ ಹಠ ಛಲವನ್ನು ಇಟ್ಕೊಂಡು ನೀವು ಓದಿದರೆ, ಈ ಕ್ಷಣದಿಂದ ಓದೋದಕ್ಕೆ ಶುರು ಮಾಡಿದರೆ ಖಂಡಿತ ಈ ವರ್ಷದಲ್ಲಿ ನೀವು ಒಬ್ಬ ಸರ್ಕಾರಿ ನೌಕರರಾಗಿ ಹೊರಗಡೆ ಬರ್ತೀರಿ ಅನ್ನೋದು ನನ್ನ ಒಂದು ಭಾವನೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಅವರು ಕೂಡ ಓದೋದಕ್ಕೆ ಶುರು ಮಾಡ್ತಾರೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.